Bagalkot ಜಿಲ್ಲೆಯ ilkal ತಾಲೂಕಿನ ಗುರುಲಿಂಗಪ್ಪ ಕಾಲೊನಿಗೆ ದಿಡೀರ ಭೇಟಿ ನೀಡಿದ ಶಾಸಕ ಕಾಶಪ್ಪನವರ. ಈ ಸಂದರ್ಭದಲ್ಲಿ ನಗರಸಭೆಯ ಅಧ್ಯಕ್ಷರು ಸುಧಾರಾಣಿ ಸಂಘ, ನಗರಸಭೆ ಸದಸ್ಯರು ಸುರೇಶ್ ಜಂಗಲ್ಲಿ ಹಾಗೂ ಸದಸ್ಯರು ಉಪಸ್ಥಿತರಿದ್ದರು.
ಇಲ್ಲಿ ಐತಿ ಏನೋ ಒಂದು ಮನಿ. ಇಲ್ಲಿ ಮನಿ ಮಾಡ್ಕೊಂಡ ಈಗ.
ಅಲ್ಲಿ ಮನಿ ಮಾರಿ.
ಇಲ್ಲ, ನೋಡ್ತಿಲ್ಲ ಬಿಟ್ಟು. ಹಾ, ಹಂಗೆ ನೀನು ಇವು ಒಂದೊಂದು ಮನಿ ದೊಡ್ಡ ಕಾಣ್ತಾವ ನೀವು.
ಇಪ್ಪತ್ತು ಇಪ್ಪತ್ತೊಂದು
ಇದು ಬಫರ್ ಝೋನ್ ಇದು.
ಹಾಂ ಅಣ್ಣ,
ಈ ರೋಡ್ನಿಂದ ಸರ್ ಇದು.
ಈ ರೋಡ್
ಅಲ್ಲ, ಮತ್ತೆ ಇಲ್ಲಿ ಕಟ್ಟಡ ಸ್ಟಾರ್ಟ್ ಮಾಡ್ಬಿಟ್ರಿ ನೀವು ಆಲ್ರೆಡಿ.
ಅದು ಎರಡು ಲೇಯರ್, ಎರಡು ಲೈನು ಆ ಕಡೆ ಲಾಸ್ಟ್ ಮಾಡಿಲ್ಲ ನಾನು.
ಹಾ ಹಾ ಹ್ಮ್
ಆ ಕಡೆ ಎರಡು ಲೈನ್ ನೀರು ಸರ್, ಎರಡು ಲೈನ್ ಆಗ್ಯಾವ್ರಿ.
ಸರ್, ನೀವು ಬಂದಿರ್ತಿದ್ರಿ ಸರ್. ಹಾ,
ನಾನು ಬಂದ್ ಮಾಡಂತ ವಾಪಸ್ ನೀವು ಪರ್ಮಿಷನ್ ಕೊಟ್ರಿ ಅಂತ ಹೇಳಿ ಸರ್.
ನೀವು ಬಂದ್ ಮಾಡ್ಕೊಂತ ಹೇಳಿದ್ರಿ ಸರ್ ಈ ಲೈನ್. ಕೊಟ್ಲೇನು? ಎಲ್ಲಿದ ನಾವು? ಬಾಯ್ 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 ಪಟ್ನೆ ಬಾನಿ. ಈ ಸೈಡ್ ನಮ್ಮ ಮನೆ ಎಲ್ಲಿ? ಅದು ಅದು ನಿಮ್ದು ಅಂತ ಹೌದಾ? ಕೆಲಸ ಮಾಡ್ತಾನ
ಲೇಔಟ್ ಇಲ್ಲ ಸರ್, ಈಗ ಬಂದಾವ ಸರ್.
ಲೇಔಟ್ದೊಳಗ ಮಾಡ್ತಾರ.
ಇದ್ರಾಗ ಅರ್ಧ ಬಂದಾವ, ಅರ್ಧ ಪ್ಲಾಟ್ ಅವು.
ಇವ್ರು ಬಿ ಜೆ ಪಿ ಅವ್ರು ಮಾಡಿಕೊಟ್ಟಿದ್ರು ಅವಾಗ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರ ಕೊಟ್ರಲ್ಲ ಸರ್. ಅದ್ರೊಳಗೆ ಇದ್ರೊಳಗೆ ಇದ್ರ ಮಧ್ಯಾಗ ಒಂದ್ ಇಬ್ರಿಗೆ ಬಂದಾವ ಸರ್.
ಇದ್ರಾಗ ಪ್ಲಾಟ್ ಸೇರ್ಸ್ಯಾರಂತ.
ಇಲ್ಲಿ ಅದಾರ ಸರ್ ಅವರು.
ಇಪ್ಪತ್ತು ಇಪ್ಪತ್ತೆರಡು ಅಕ್ಕಪಕ್ಕ ಕೊಟ್ರಲ್ಲ ಸರ್, ಸೇರ್ಸ್ಯಾರಂತ
ಹೌದು ಸರ್, ಅದ್ರೊಳಗೆ ಇದು ಈ ಮಸೀದಿ ಒಳಗೆ
ಬಂದ್ಬಿಟ್ಟವ್ರು ಪ್ಲಾಟ್ ಅವು.
ಮಾಪ ಇದ್ರಾಗ ಬಂದ ಅದ್ರ ಸಂಬಂಧ ಅವ್ರಿಗೆ ಹತ್ರ ಬಂದಾವ ಸರ್.
ಹ್ಮ್ ಜಾಗ ಇಲ್ರಿ ಸರ್ ಈಗ ಗೊತ್ತಿತ್ತು.
ಅದ್ರೊಳಗೆ ಮನೆ ಹೌದು ಸರ್.
ಅಲ್ಲ, ಇವ್ರು ಈಟ್ ಜಾಗ ಬಿಟ್ಟಿಲ್ಲ.
ರೋಡ್ ನೀವು ಅಗಲ್ ಮಾಡಿದ್ರಿ ಸರ್, ದೊಡ್ಡ ಇದು ಅವರೆಲ್ಲ ಹಚ್ಚಿ ಹಚ್ಚಿ ಮಾಡಿ ಎಲ್ಲ
ಸರ್, ಒಬ್ರು ಅಡ್ಡಾಡಕ್ ಜಾಗ ಇಲ್ಲ.
ನೋಡಪ್ಪ, ನಾನ್ ಮಾಡಿದ್ದು ನಾನ್ ಮಾಡಿದ್ದು ಅಧಿಕೃತ, ಇವ್ರು ಮಾಡಿದ್ದು
ಹೌದು
ಎರಡ್ ಸಾವಿರ ಹದಿನೆಂಟರಾಗ ಮಾಡಿದ್ದ.
ಅನಧಿಕೃತ.
ಸರ್.
ಇಷ್ಟ ತಿಳ್ಕೊಂಬಿಡ್ರಿ.
ನೀವೆಲ್ಲ ಗಾರ್ಡನ್ ಗಿರ್ಡನ್ ಎಲ್ಲ ಬಿಟ್ಟು ಎಲ್ಲ ಚಲೋ ಮಾಡಿದ್ರಿ.
ನಾನ್ ಮಾಡಿದ್ದು ಅಧಿಕೃತ, ಇವ್ರು ಮಾಡಿದ್ದು ಅನಧಿಕೃತ ಅಷ್ಟೇ.
ಇಲ್ಲಿ ಬಂದು
ಯಾರು ಕೊಟ್ಟಿಲ್ಲ.
ಒಂದು ಪಟ್ಟಿ ಸುರೇಶ, ಯಾರಿಗೆ ಹಕ್ಕುಪತ್ರ ಬಂದಿಲ್ಲ, ಯಾರು ಡಿಡಿ ಕಟ್ಟಿಲ್ಲ, ಏನ ಅವು ಎರಡೂ ಪಟ್ಟಿ ಮಾಡ್ರಿ. ನೀವು ಅಷ್ಟರೊಳಗೆ ಇವೆರಡು ಮೆಜರ್ಮೆಂಟ್ ಮಾಡಿ ಎಷ್ಟು ಅಕಾಮಿಡೇಟ್ ಮಾಡೋಕ್ಕಾಗತ್ತೆ, ಏನಾಗತ್ತೆ ಕರೆಕ್ಟಾಗಿ ರಿಪೋರ್ಟ್ ಕೊಡಿ. ಹಾಂ, ಆಯ್ತು, ಅದು ಕುತ್ಕೊಂಡು ಫೈನಲ್ ಮಾಡ್ಬಿಡೋಣ.
Okay sir.
ಹಾಂ,
ಅದಲ್ದೇನೆ ಅದಕ್ಕೆ ಕೊಟ್ಟಿದ್ದೀವಿ.
ಅಲ್ಲ, ಅದು ಫೋನ್ ಯಾವಾಗ ನಿನ್ ಮನಿ ಇದಾನ ಇದು? ಹಾ, ಕಟ್ಟಿ ಮತ್ತೆ ಕಟ್ಟಿಲ್ಲ ದೌಡ ಕಟ್ಟಿಲ್ಲ ನೀನ. ಹಾ, ಗದ್ದಲ ಮಾಡಿ ಸಣ್ಣ ಮಾಡಿ ಸೈಟ್. ಏ ಸುರೇಶ, ಏ ಒಂದಿಷ್ಟು ಲೈಟ್ ಹಾಕಿಸ್ಬಿಟ್ರಿ ಒಂದು ಲೈಟ್ ಇದು. ಹ್ಞೂ, ಅದ ಅವ್ರು ಏನ್ ಮಾಡ್ರ ಈಗ, ಇದನ್ನ ಸಣ್ಣ ಮಾಡಿ ಸೈಜು ಈಗ ಒಂದು ಹದಿನಾಲ್ಕು ಮನೆ ಕುಂದಿರ್ಸ್ಯಾರ. ಇದು ನಾನು ನಿಲ್ಸಿಲ್ಲ.
ಬರ್ರಿ, ಸ್ವಲ್ಪ ಮಾತಾಡಕತ್ರ ಬರ್ರಿ, ನಿಮ್ದು ಎಲ್ಲ ನಡ್ರಿ ಬರ್ರಿ ಸರ್.
ಇದು ಒಂದು ಕೆಲಸ ಮಾಡೋಣ, ಇದೊಂದು ಗಾರ್ಡನ್ ಮಾಡೋಣ, ಒಂದು ಸ್ವಲ್ಪ ಗಾರ್ಡನ್ ಮಾಡೋಣ, ಒಂದು ಸ್ವಲ್ಪ ಒಂದು ಐದಾರು ಏಳು ಮನೆ ಕಟ್ಟಿ ಅರ್ಧ.
ಇಲ್ಲಿ ಏನೈತಿ?
ಹಿಂದಿನ ಸರ್ಕಾರದಲ್ಲಿ ಕೆಲವೊಂದಿಷ್ಟು ಹಕ್ಕುಪತ್ರ ಕೊಟ್ಟು ಗೊಂದಲದೊಳಗೆ ಇದ್ದಾರೆ. ಇವ್ರಿಗೆ ಏನು ಹೇಳಿಕೆ ಅಷ್ಟದೆ ಇಲ್ಲಿ ನಿವಾಸಿಗಳಿಗೆ?
ಅದನ್ನೇ ಹೇಳಿದ್ನಲ್ಲ ನಾನು, ನಾನು ರಾಜಕೀಯ ಮಾಡಿದರೆ ಭಾಳ ತಾಗಲ್ಲ. ತ್ರೀ ಎಫ್ ರದ್ದಾಗತ್ತ. ಇವ್ರು ಮಾಡಿದ ತಪ್ಪು ಯಾರ್ಯಾರ ಅಧಿಕಾರಿಗಳು ಅದ್ರಾಗ ಅದಾರ, ಶಾಮೀಲ್ ಆಗ್ಯಾರ, ಅವ್ರ ಉಸುರು ಮನೆಗೆ ಹೋಗ್ತಾರ. ಆ ಕೆಲಸ ಮಾಡಿಲ್ಲ ನಾನು, ಮಾಡಬಾರ್ದು ಅಂತ. ಯಾಕಂದ್ರೆ ಅದರಲ್ಲಿ ಅನ್ಯಾಯ ಆಗೋದು ಜನರಿಗೆ, ಮುಖ್ಯವಾಗಿ ಅಧಿಕಾರಿಗೆ ಅನ್ಯಾಯ ಮಾಡಿದ ತಪ್ಪಿಗೆ ಜನರು ಕಷ್ಟಪಡಬೇಕಾಗಿದೆ. ಆ ಜನರಿಗೆ ಅನ್ಯಾಯ ಆಗಬಾರ್ದು ಅಂತಲೇ ನಾನೀಗ ಅದನ್ನು ತ್ರೀ ಎಫ್ ಇಟ್ಕೊಂಡೇ ಅವ್ರಿಗೆ ಮನೆ ಒದಗಿಸುವಂಥ ಕೆಲಸ ಮಾಡ್ತಾ ಇದ್ದೀನಿ. ಇವ್ರು ಹಕ್ಕುಪತ್ರ ಕೊಟ್ಟು ಹೋಗಿರ್ಬೇಕಾದ್ರೆ ಅವ್ರ ಸೈಟ್ ತೋರಿಸಿ ಮನೆ ಕಟ್ಟಿಕೊಡ್ಬೇಕಲ್ಲ, ಸುಮ್ಮನೆ ಹಕ್ಕುಪತ್ರ ಕೊಟ್ಬಿಟ್ರೆ. ನಾವೇನು ಮಾಡಿದ್ವಿ, ಆಸರೆ ಲೇಔಟ್ ಮಾಡಿದ್ವಿ, ಆರು ಎಕರೆ ಲೇಔಟ್ ಮಾಡಿ ಹಕ್ಕುಪತ್ರ ತೊಗೊಂಬಂದು ಕೊಟ್ಟಿದ್ವಿ ರಾಜೀವ್ ಗಾಂಧಿ ವಸತಿ ನಿಗಮದಿಂದ. ಆದ್ರೆ ಇವ್ರು ಏನು ಮಾಡಿದ್ರು, ಅವ್ರಿಗೆ ಮನಿನಿಲ್ಲ ಏನಿಲ್ಲ, ಹಕ್ಕುಪತ್ರ ವಿತರಣೆ ಮಾಡಿ ಹೋಗ್ಬಿಟ್ರು ಬಂದಿಲ್ಲಿ. ಅಂದ್ರೆ ತೋರ್ಸಾಕಿದ್ರು ಜನರಿಗೆ ನಾವು ಕೊಟ್ಟಿವಿ ಅನ್ನೋದಕ್ಕಷ್ಟ. ಆದ್ರೆ ಮನೆ ಕಟ್ಟಿಕೊಡೋರು ಯಾರೀಗ? ಈಗ ನಮ್ಮ ಸರ್ಕಾರ ಮಾಡ್ತಾ ಇದೆ. ಇತ್ತು ಅನುದಾನ ಕೊಟ್ಟು ನಾವು ಮನೆ ಕಟ್ಟಿಕೊಡ್ತಾ ಇದೀವಿ ಅವ್ರಿಗೆ ಎರಡು ನೂರ ಐವತ್ತು ಮನೆಗಳನ್ನು ಅವ್ನು ಮಾಡಿಕೊಡ್ತೀವಿ. ಅದ್ರ ಜೊತೆಗೆ ಮೂಲಭೂತ ಸೌಕರ್ಯಗಳು ಕೂಡ ಮಾಡೋದಕ್ಕೆ ನಾವು ಮುಂದಾಗಿದ್ದೀವಿ. ಇದರ ಉದ್ದೇಶ ಇಷ್ಟ, ಫಲಾನುಭವಿಗಳಿಗೆ ವಂಚಿತರಾಗಬಾರ್ದು. ಪಾಪ ಅವರು ನಿಜವಾದ ಫಲಾನುಭವಿಗಳು, ಯಾಕಂದರೆ ಮನೆ ಇಲ್ಲ ಅವ್ರಿಗೆ, ಸೈಟ್ಗಳಿಲ್ಲ, ಅಂಥ ಬಡವರು ಇದ್ದಾರೆ. ಅವ್ರಿಗೆ ಅನ್ಯಾಯ ಆಗಬಾರ್ದು ಅನ್ನೋ ಉದ್ದೇಶದಿಂದ ಇವತ್ತು ನಾವು ಹಿಂಸರಿದು ಈ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ದ್ವೇಷ ರಾಜಕೀಯನ ಮಾಡಬಾರ್ದು ಅನ್ನೋ ಉದ್ದೇಶದಿಂದ ನಾವು ಮಾಡ್ತಾ ಇದ್ದೀವಿ.
ನಿಮ್ಮ ವಿರೋಧಿಗಳೇ ಈಗ ನಿಮ್ಮನ್ನು ಹೊಗಳ್ತಾ ಇದ್ದಾರೆ, ಭೂಮಿ ಪೂಜೆ ಅವು ಎಲ್ಲ ನೀವು ಅಭಿವೃದ್ಧಿ ಕಂಡು, ಇದಕ್ಕೇನು ಹೇಳ್ತೀರಿ ಸರ್?
ಈಗ ಗೊತ್ತಾಗತ್ತಲ್ಲ ಯಾರ ಅವಧಿಯೊಳಗೆ ಎಷ್ಟೆಷ್ಟು ಕೆಲಸಗಳಾದವು ಅನ್ನೋದು.
ಗೊತ್ತಿದಾವಲ್ಲ ಜನರಿಗೆ. ಅದಕ್ಕೆ ಹೇಳಿದ್ದೀನಿ ನಾನು ಹಲವಾರು ಬಾರಿ, ದಾಖಲೆಗಳನ್ನು ತಗೊಂಡು ಮಾತಾಡಬೇಕು. ಪುಕ್ಷಟ್ಟೆ ಮಾತಾಡೋಕೆ ನನಗೂ ಬರುತ್ತೆ ಭಾಳಷ್ಟು ಬಾಯಿ ಬಿಟ್ಟು. ಹಾಂ, ಪುಕ್ಷಟ್ಟೆ ಮಾತಾಡೋಕೆ ನಾನು ಕೂತಿಲ್ಲ. ನನಗೆ ಏನಾದರೂ ಒಂದು ಜನ ನನಗೆ ಪ್ರತಿನಿಧಿ ಅಂತ ಅವಕಾಶ ಕೊಟ್ಟಿದ್ದಾರೆ, ಶಾಸಕರು ಮಾಡಿದ್ದಾರೆ, ನನ್ನ ಜವಾಬ್ದಾರಿಯನ್ನು ನಿಭಾಯಿಸೋದು ನನಗೆ ಗೊತ್ತಿದೆ. ಇವ್ರಂಗ ಬೂಸಿ ಮಾತು, ಸುಳ್ಳು ಮಾತು ಮಾತಾಡುವಂಥದ್ದು ನನಗೆ ಅವಶ್ಯಕತೆ ಇಲ್ಲ, ನಾನು ಅದನ್ನು ಮಾಡೋದೇ ಇಲ್ಲ.
ಏನು ಹೇಳ್ತೀರಿ ಸರ್? ಈಗ ಅರ್ಧಕ್ಕೆ ನಿಂತಾವು ಎಲ್ಲ ಕಟ್ಟಾವು ಇನ್ನೂ.
ilkal ನಗರದ ನಮ್ಮ ಗುರುಲಿಂಗಪ್ಪ ಕಾಲೋನಿ ಸುಮಾರು ಆರು ಎಕರೆ ಭೂಮಿಯನ್ನು ಹಿಂದೆ ನಮ್ಮ ತಂದೆಯವರು ಶಾಸಕರಿದ್ದಾಗ ನಮ್ಮ ilkal ನಗರದ ಬಡ ನೇಕಾರರಿಗೆ, ಕೂಲಿ ಕಾರ್ಮಿಕರಿಗೆ, ಇವತ್ತು ಅನೇಕ ಜನ ವಸತಿ ರಹಿತ ಏನು ಜನ ಇದ್ದರು, ನಿವೇಶನ ಕೂಡ ಇರಲಿಲ್ಲ. ಅವರಿಗೆ ಅಂತಲೇ ಈ ಒಂದು ಆರು ಎಕರೆ ಭೂಮಿಯನ್ನು ನಮ್ಮ ಗುರುಲಿಂಗಪ್ಪ ಸಜ್ಜನ್ ಅವರು ದಾನಪತ್ರವನ್ನು ಮಾಡಿ ಇವತ್ತು ರಾಜ್ಯಪಾಲರ ಹೆಸರಲ್ಲೇ ಈ ಜಮೀನನ್ನು ಬಿಟ್ಟುಕೊಟ್ರು. ತದನಂತರ ಇಲ್ಲಿ ಸುಮಾರು ನಾನು ಶಾಸಕನಾದ ಮೇಲೆ ನೂರ ಎಂಬತ್ತೆರಡು ಏನು ಲೇ ಸೈಟನ್ನು ಮಾಡಿ ಒಂದೂರ ಎಂಬತ್ತೆರಡು ಕೂಡ ನಾನು ಹಕ್ಕುಪತ್ರವನ್ನು ವಿತರಣೆ ಮಾಡಿದ್ದೆ ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲೇ. ತದನಂತರ ಮುಂದೆ ಎರಡು ಸಾವಿರದ ಹದಿನೆಂಟರಿಂದ ಇಪ್ಪತ್ತ್ಮೂರವರೆಗೂ ಏನು ಈ ರಾಜ್ಯದಲ್ಲಿ ಆಡಳಿತ ಮಾಡಿರುವಂಥ ಸರ್ಕಾರ ಇರ್ಬೋದು, ಇಲ್ಲಿ ಸ್ಥಳೀಯ ಶಾಸಕರು ಇದನ್ನು ತ್ರೀ ಎಫ್ ಘೋಷಣೆ ಮಾಡಿದರು. ಒಂದು ಆಶ್ರಯ ಲೇಔಟ್, ಆಶ್ರಯ ಲೇಔಟ್ ಆಗಿ ಹಕ್ಕುಪತ್ರ ಕೊಟ್ಟಿದ್ರು ಕೂಡ ಇದನ್ನು ತ್ರೀ ಎಫ್ ಅಂತ ಘೋಷಣೆ ಮಾಡಿ ಏನೋ ಸಾಧನೆ ಮಾಡಬೇಕು ಅಂತ ಹೋಗಿದ್ರು ಪಾಪ. ಆದರೆ ಇಲ್ಲಿ ಜನರು ತೊಂದರೆ ಅನುಭವಿಸಿದ್ದು ಪಾಪ. ಇದ್ದಂಥ ಹಕ್ಕುಪತ್ರ ಇದ್ದಂಥವ್ರಿಗೆ ಅವ್ರನ್ನ ಕಿತ್ತಿ ಗೊಂದಲ ಎಬ್ಬಿಸಿ ಒಕ್ಕಲೆಬ್ಬಿಸಿದ್ರು ಜನರನ್ನ. ಸಾಕಷ್ಟು ಜನ ಇಲ್ಲಿ ಪ್ರತಿಭಟನೆ ಮಾಡಿದರು. ಅದರಲ್ಲಿ ಹಿಂದಿನ ನಮ್ಮ ನಗರಸಭೆಯ ಸದಸ್ಯರು ಕೂಡ ಆ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು. ನಾವು ಅವ್ರ ಪರವಾಗಿ ನಿಂತ್ವಿ. ಯಾಕಂದ್ರೆ ಅದು ಮಾಡಿದ್ದು ನಾವು ನಾವು ಕೊಟ್ಟಂಥ ಹಕ್ಕುಪತ್ರವನ್ನು ತೆಗೆದು ಸ್ಲಮ್ ಬೋರ್ಡಿನ ಹಕ್ಕುಪತ್ರವನ್ನು ಕೊಟ್ಟು ಇದನ್ನು ಸ್ಲಮ್ ಘೋಷಣೆ ಮಾಡಿ ಅನಧಿಕೃತ ಎಲ್ಲ ಅಷ್ಟಾಗದಾಗಿ ಕೂಡ ನಾವು ಬಡವರಿಗೆ ಅನ್ಯಾಯ ಆಗಬಾರ್ದು ಅನ್ನೋ ಉದ್ದೇಶದಿಂದ ದ್ವೇಷ ಮಾಡುವಂಥದ್ದಲ್ಲ. ಜನಪ್ರತಿನಿಧಿಗಳ ಹತ್ರ ಏನು ಒಂದು ಮಾನವೀಯತೆ ಇರಬೇಕು ಅಂತಂದ್ರೆ ಕನಿಷ್ಠ ಒಂದು ಮಾನವೀಯತೆ ಇಟ್ಕೊಂಡು ಮನುಷ್ಯನಾಗಿ ಕೆಲಸ ಮಾಡಬೇಕಾಗತ್ತೆ. ನಾವು ಜನಪ್ರತಿನಿಧಿಗಳು ಇರ್ಬೋದು, ಅವರು ಮನುಷ್ಯರು, ನಾವು ಮನುಷ್ಯರೇ. ಆ ಮನುಷ್ಯತ್ವವನ್ನು ಇಟ್ಕೊಂಡು ಅವ್ರಿಗೆ ತೊಂದರೆ ಆಗಬಾರ್ದು ಅಂತೇಳೇನೆ ಇವತ್ತೇನು ಎರಡು ಎಕರೆ ಇಲ್ಲಿ ಆರು ಎಕರೆದಲ್ಲಿ ನಾಲ್ಕು ಎಕರೆ ಲೇಔಟ್ ಆಗಿ ಒಂದೂರ ಎಂಬತ್ತೆರಡು ಹಕ್ಕುಪತ್ರ ಕೊಟ್ಟಿದ್ವಿ. ಇನ್ನೆರಡು ಎಕರೆ ಬಫರ್ ಝೋನ್ ಅಂತ ಬಿಟ್ಟಿದ್ವಿ. ಆ ಬಫರ್ ಝೋನಲ್ಲಿ ಕೂಡ ಇವಾಗ ಸುಮಾರು ನೂರ ಅರವತ್ತು ಮನೆಗಳನ್ನು ಕಟ್ಟೋದಕ್ಕೆ ಮುಂದಾಗಿದ್ವಿ. ಇನ್ನು ಉಳಿದಂಥ ಹದಿನಾಲ್ಕು ಜನ ಫಲಾನುಭವಿಗಳು ಇಲ್ಲಿ ಅವ್ರಿಗೆ ಹಕ್ಕುಪತ್ರ ಕೊಟ್ಟಿದ್ದಾರೆ ಸ್ಲಮ್ ಬೋರ್ಡ್ದು, ಆದರೆ ಅವ್ರ ಜಾಗನೇ ಇಲ್ಲ ಪಾಪ, ಅವ್ರಿಗೂ ಕೂಡ ಸರಿಪಡಿಸ್ಬೇಕಾಗಿದೆ. ಅದಕ್ಕೆ ಅವೆಲ್ಲ ಗೊಂದಲವನ್ನು ಸರಿ ಮಾಡಿ ಮತ್ತು ಈಗ ಹೊಸದಾಗಿ ನಮ್ಮ ಸರ್ಕಾರ ಬಂದ ಮೇಲೆ ಈಗಾಗಲೇ ಎರಡುನೂರ ಐವತ್ತು ಮನೆ ಏನು ನಮ್ಮ ಸ್ಲಮ್ ಬೋರ್ಡಿಂದ ಇಲ್ಲಿ ಮನೆ ಕಟ್ಟಡಕ್ಕೆ ಆದೇಶ ಆಗಿತ್ತು. ಅದರಲ್ಲಿ ಸುಮಾರು ನೂರ ಎಂಬತ್ತಕ್ಕೂ ಹೆಚ್ಚು ಮನೆಗಳನ್ನು ಈಗಾಗಲೇ ಕಟ್ಟಡದ ಹಂತದಲ್ಲಿದೆ. ಕೆಲವೇ ದಿನಗಳಲ್ಲಿ ಅವರು ನಮ್ಮ ರಮೇಶ್ ವರ್ಮಾ ಏನು ಗುತ್ತಿಗೆದಾರರಿದ್ದಾರೆ, ಅವರು ಅದನ್ನು ಮುಗಿಸುವಂಥ ಕೆಲಸದಲ್ಲಿದ್ದಾರೆ. ಇವತ್ತು ನಮ್ಮ ಶಿವಾನಂದ ಎ ಡಬ್ಲ್ಯೂ ಅವರು ಕೂಡ ಬಂದಿದ್ದಾರೆ. ನಮ್ಮ ಸ್ಲಮ್ ಬೋರ್ಡ್ ಎ ಡಬ್ಲ್ಯೂ ಅವರು ಕೂಡ ಇಲ್ಲಿ ಸ್ಥಳ ಪರಿಶೀಲನೆ ಮಾಡಿದ್ದೀವಿ. ಇಲ್ಲಿ ಏನೇನು ಆಗಬೇಕು, ಗಾರ್ಡನ್ ಆಗಬೇಕು, ರಸ್ತೆಗಳಾಗಬೇಕು, ಗಟರ ಆಗಬೇಕು, ಬೀದಿ ದೀಪ ಆಗಬೇಕು, ಚರಂಡಿ ಆಗಬೇಕು, ಇವೆಲ್ಲ ಮೂಲಭೂತ ಸೌಕರ್ಯಗಳನ್ನು ಕೊಡಲೇಬೇಕು ನಾವು. ಅದಕ್ಕೆ ಈಗಾಗಲೇ ನಾನು ಸರ್ಕಾರದಲ್ಲಿ ಪ್ರಸ್ತಾವನೆ ಇಟ್ಟಿದ್ದೆ. ಮಾನ್ಯ ನಮ್ಮ U D minister Suresh Byrathi ಅವರಿಗೆ ಈಗಾಗಲೇ ನಮಗೆ ನಾಲ್ಕು ಕೋಟಿ ರೂಪಾಯಿಯನ್ನು ಇಲ್ಲಿ ಗುರುಲಿಂಗಪ್ಪ ಕಾಲನಿ ಏನು ರಸ್ತೆ, ಗಟರು, ರಸ್ತೆ ಬದಿ ಏನು ಬೀದಿ ದೀಪ, ಈ ಚರಂಡಿ, ಕುಡಿ ನೀರಿನ ವ್ಯವಸ್ಥೆ, ಯಾಕಂದರೆ ಮುಖ್ಯವಾಗಿ ಇಲ್ಲಿ ರಸ್ತೆನೇ ಇಲ್ಲ ಭಾಳ ವರ್ಷದಿಂದ, ಅದನ್ನು ಕೂಡ ಮಾಡಬೇಕು ಅನ್ನೋದು ಒಂದು ಕೈಗೆತ್ಕೊಂಡಿದ್ದೀವಿ. ಖಂಡಿತವಾಗಿ ಇನ್ನು ಒಂದು ವರ್ಷದಲ್ಲಿ ಈ ಗುರುಲಿಂಗಪ್ಪನ ಕಾಲನಿ ಒಂದು ನಕ್ಷೆನ ಬದಲಿ ಮಾಡ್ತೀವಿ, ಅದನ್ನು ಮಾಡಿ ತೋರಿಸ್ತೀವಿ. ಯಾಕಂದರೆ ಇವರು ಹಿಂದೆ ಹೋಗಿ ಅನ್ಯಾಯ ಮಾಡಿ ಪಾಪ ಇವ್ರನ್ನ ಒಕ್ಕಲೆಬ್ಬಿಸಿ ಕಿತ್ತಿ ಇದ್ದಂಥ ಹಕ್ಕುಪತ್ರ ಕೊಟ್ಟಂಥವ್ರಿಗೆ ಆಶ್ರಯ ಕಾಲನಿಯಲ್ಲಿ ಹಕ್ಕುಪತ್ರ ನಾನು ಹಿಡಿದ್ರು ಕೂಡ ಇಲ್ಲಿ ಗೋಲ್ಮಾಲ್ ಮಾಡಿ ಏನೋ ಸಾಧನೆ ಮಾಡಿ ನಾವು ಮಾಡ್ತೀವಿ ಅನ್ನೋ ತೋರ್ಸೋದಕ್ಕೆ ಹೋಗಿದ್ರು. ಅವ್ರ ಕೈಲಿ ಒಂದು ಮನೆಯನ್ನು ಕೂಡ ತಾಲೂಕಲ್ಲಿ ಕಟ್ಟೋಕ್ಕಾಗಿಲ್ಲ ಹಿಂದಿನ ಶಾಸಕರಿಗೆ ಆಗಲಿ ಹಿಂದಿನ ಆಡಳಿತ ಮಾಡಿದಂಥವ್ರು. ಈ ತಾಲೂಕಿನಲ್ಲಿ ಏನಾದರೂ ಇವತ್ತು ಆಶ್ರಯ ಮನೆಗಳು, ಸ್ಲಮ್ ಮನೆಗಳು, ಬಡವ್ರಿಗೆ ಮನೆ ಆಗಿದ್ರೆ ಅದು ನನ್ನ ಅವಧಿಯಲ್ಲಿ, ನಮ್ಮ ತಂದೆಯವರ ಅವಧಿಯಲ್ಲಿ, ನಮ್ಮ ತಾಯಿಯವರ ಅವಧಿಯಲ್ಲಿ ಮಾತ್ರ. ಅದಕ್ಕೆ ಈ ಕಾಲನಿಯನ್ನು ಕೂಡ ನಾವು ಏನೇನು ಮೂಲಭೂತ ಸೌಕರ್ಯಗಳನ್ನು ಕೊಟ್ಟು ಅಭಿವೃದ್ಧಿ ಮಾಡಬೇಕಾಗಿದೆ ಅದನ್ನು ಖಂಡಿತವಾಗಿ ಮಾಡ್ತೀವಿ. ಈಗಾಗಲೇ ಅನೇಕ ಯೋಜನೆಗಳು, ಏನು ಆಶ್ರಯ ಲೇಔಟ್ಗಳಿರ್ಬೋದು, ಸ್ಲಮ್ ಮನೆಗಳಿರ್ಬೋದು, ಅಲ್ಲಿ ಏನೂ ಅಭಿವೃದ್ಧಿ ಆಗಿಲ್ಲ. ರಸ್ತೆ ಇಲ್ಲ, ಬೀದಿ ದೀಪ ಇಲ್ಲ, ಚರಂಡಿ ಇಲ್ಲ, ಕುಡಿಯ ನೀರಿನ ವ್ಯವಸ್ಥೆ ಇಲ್ಲ. ಅವಕ್ಕೆಲ್ಲಕ್ಕೂ ಕೂಡ ಇವತ್ತು ನಲವತ್ತೆರಡು ಎಕರೆ ಆದಿಯಾಗಿ ನಮ್ಮ ಎಸ್ ಆರ್ ಕೆ ಕಾಲನಿ ಗದಿಗೆಯಿಂದ ಆದಿಯಾಗಿ ಎಲ್ಲ ಡೆವಲಪ್ಮೆಂಟ್ಗೂ ಕೂಡ ನಾವೀಗ ಅನುದಾನವನ್ನು ಕೇಳಿದ್ವಿ. ಸರ್ಕಾರ ಅನುದಾನ ಕೂಡ ಕೊಡೋದಕ್ಕೆ ಮಂಜೂರಾತಿ ಮಾಡಿದೆ. ಆ ಎಲ್ಲ.